ನಮಸ್ಕಾರ, P3 ನ್ಯೂಸ್ಗೆ ಸ್ವಾಗತ. ನಾನು ರೂಪಾ ಯಾದವ್. ಗ್ರಾಮದ ಅಭಿವೃದ್ಧಿಗಾಗಿ ನಾನು ಎಷ್ಟು ಬೇಕಾದರೂ ಶ್ರಮಿಸುತ್ತೇನೆ. ನನಗೆ ನನ್ನ ಗ್ರಾಮದ ಜನರೇ ಮುಖ್ಯ. ಏನೇ ಕಷ್ಟ ಬಂದರೂ ನಾನು ಅವರ ಬೆಂಬಲವಾಗಿ ಹಾಗೂ ಪ್ರೋತ್ಸಾಹ ನೀಡಿ ಅವರ ಜೊತೆಗೆ ನಿಲ್ತೇನೆ. ಅವರಿಗೆ ಅನ್ಯಾಯವಾಗಲು ನಾನು ಬಿಡುವುದಿಲ್ಲ ಅನ್ನುವಂತಹ ವ್ಯಕ್ತಿ. ಅಷ್ಟೇ ಅಲ್ಲ, ಗ್ರಾಮದಲ್ಲಿ ರಸ್ತೆಗಳ ಅಭಿವೃದ್ಧಿ, ಕುಡಿಯುವ ನೀರಿನ ವ್ಯವಸ್ಥೆ, ಆಹಾರ ಕಿಟ್ಗಳನ್ನ ಬಡವರಿಗೆ ನೀಡಿ ಅವರೊಂದಿಗೆ ನಾನು ಇದ್ದೇನೆ ಅಂತ ಧೈರ್ಯ ತುಂಬಿದಂತಹ ವ್ಯಕ್ತಿ. ಅದೇ ರೀತಿ ಜಾತಿ ಧರ್ಮ ಅನ್ನದೇ ದೇವಸ್ಥಾನಗಳ ಅಭಿವೃದ್ಧಿಗೂ ಕೂಡ ಶ್ರಮಿಸುತ್ತಿರುವಂತಹ ಆದರ್ಶವಾದಿ. ಇದನ್ನೆಲ್ಲ ಹೇಗೆ ಸಾಧ್ಯ ಅಂತ ಕೇಳಿದ್ರೆ, ನಮಗೆ ನಮ್ಮ ಶಾಸಕರ ಬೆಂಬಲ ಸಿಕ್ಕಿದೆ. ನಮ್ಮ ಶಾಸಕರು ಹಾಗೂ ನಾವು ಒಟ್ಟಾಗಿ ನಮ್ಮ ಗ್ರಾಮದಲ್ಲಿ ಸಮಸ್ಯೆಗಳನ್ನ ನಿವಾರಿಸ್ತೇವೆ ಎಂದು ಸರಳತೆಯನ್ನ ಮೆರೆದಿದ್ದಾರೆ. ಇಷ್ಟಕ್ಕೂ ಯಾರು ಆ ವ್ಯಕ್ತಿ ಅಂತೀರಾ? ಈ ಸ್ಟೋರಿ ನೋಡಿ.
ಈಗ ನಾವು ಸೊಣ್ಣಪ್ಪನಹಳ್ಳಿಯಲ್ಲಿದ್ದೀವಿ. ಸೊಣ್ಣಪ್ಪನಹಳ್ಳಿ ಗ್ರಾಮದಲ್ಲಿ ಯಾವ ರೀತಿ ಕಾರ್ಯವೈಖರಿ ನಡೆದಿದೆ, ಇಲ್ಲಿನ ಗ್ರಾಮ ಪಂಚಾಯತಿಗಳಾಗಿರ್ಬೋದು, ಇಲ್ಲಿನ ಮೆಂಬರ್ಗಳಾಗಿರ್ಬೋದು, ಯಾವ ರೀತಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಈ ಹಳ್ಳಿನ ಸಮಸ್ಯೆಗಳು ಏನಿದೆ, ಅಸಲಿ ಸಮಸ್ಯೆಗಳನ್ನು ಮತ್ತು ಈ ಸಮಸ್ಯೆಗಳಿಗೆ ಮೆಂಬರ್ಗಳಾದವರಂತೆ ಕಾರ್ಯಗಳನ್ನು ಹೇಗೆ ಮಾಡಿದ್ರು, ಮತ್ತು ಜನ ಹೇಳಿದ್ರು, ನಾವು ಜನ ಹೇಳಿದ ಮಾತುಗಳನ್ನು ಕೇಳಿದ್ದೀವಿ, ಅವರ ಸಮಸ್ಯೆಗಳನ್ನು ನಮ್ಮ ಜೊತೆ ಹೇಳಿದ್ದಾರೆ. ಈಗ ಅಲ್ಲಿನ ಮೆಂಬರ್ಗಳಂಥವ್ರು ನಮ್ಮ ಜೊತೆ ಇದ್ದಾರೆ, ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಹೆಗ್ಡೆ ಅವರು ಏನು ಹೇಳ್ತಾರೆ ಮತ್ತು ಅವರು ಇಲ್ಲಿನ ಗ್ರಾಮದಲ್ಲಿನ ಏನು ಸಮಸ್ಯೆಗಳಿತ್ತು ಅವೆಲ್ಲವನ್ನೂ ಸಹ ಎಲ್ಲವೂ ನೋಡೋಣ. ಇಲ್ಲಿನ ಮೆಂಬರ್ ಆದಂಥ ಆನಂದಮ್ಮ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಇವ್ರನ್ನ ಮಾತಾಡ್ಸೋಣ. ಇಲ್ಲಿನ ಏನು ಸೊಣ್ಣಪ್ಪನಹಳ್ಳಿ ಗ್ರಾಮದಲ್ಲಿ ಏನು ಸಮಸ್ಯೆಗಳಿತ್ತು, ಅದಕ್ಕೆ ಇವ್ರು ಯಾವ ರೀತಿ ಜನರಿಗೆ ಸ್ಪಂದನೆ ಕೊಟ್ಟಿದ್ರು ಮತ್ತು ಜನರ ಒಂದು ಸಮಸ್ಯೆಗಳನ್ನು ಇವ್ರು ಯಾವ ರೀತಿ ಒಂದು ಸ್ಪಂದನೆ ಕೊಟ್ಟಿದ್ರು ಮತ್ತು ಅವ್ರ ಮಾತುಗಳನ್ನ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ನಿಮ್ಮ ಸೊಣ್ಣಪ್ಪನಹಳ್ಳಿ ಗ್ರಾಮದಲ್ಲಿ ಏನು ಸಮಸ್ಯೆ ಇತ್ತು, ನೀವು ಆ ಒಂದು ಮೆಂಬರ್ ಆದ ಸಂದರ್ಭದಲ್ಲಿ ಏನೇನು ಕೆಲಸಗಳನ್ನು ಮಾಡಿದ್ರು?
ಈಗ ರಸ್ತೆಗಳಾಗ್ಬೋದು, ನೀರಿನ ಸೌಕರ್ಯ ಆಗ್ಬೋದು, ಚರಂಡಿ ಕ್ಲೀನಿಂಗ್ ಆಗ್ಬೋದು, ಜನಗಳ ಸಮಸ್ಯೆ ಏನಾದರೂ ಇದ್ದರೂ ಬಗೆಹರಿಸ್ಕೊಂಡು ಅವರೊಂದು ಸ್ಪಂದನೆ ತಗೊಂಡು ಅವ್ರ ಕೆಲಸಗಳೆಲ್ಲ ಮಾಡಿಕೊಂಡು ಸ್ವಚ್ಛತವಾಗಿ ಊರೆಲ್ಲ ಸ್ವಚ್ಛತವಾಗಿ ಮಾಡಿಕೊಂಡು, ಕುಡಿಯೋ ನೀರು 24 ಗಂಟೆ ಫಿಲ್ಟ್ರ್ ನೀರು ಅರೇಂಜ್ ಮಾಡಿಕೊಂಡು, ಮನೆ ನೀರಿಗೂ ಅಷ್ಟೇ ತೊಂದರೆ ಇಲ್ದಿರ ಅರೇಂಜ್ಮೆಂಟ್ ಮಾಡಿಕೊಂಡು ಜನಗಳಿಗೆ ಸ್ಪಂದಿಸ್ಕೊಂಡು ಚೆನ್ನಾಗಿ ಇದು ಮಾಡ್ತಾಯಿದ್ದೀವಿ.
ಓಕೆ ಸರ್, ಇನ್ನು ಮತ್ತೆ ಏನು ಸರ್ಕಾರ ಕೊಟ್ಟಂಥ ಅನುದಾನಗಳು ಏನೋ ಒಂದು ಅನ್ನಭಾಗ್ಯದಾಗಿರ್ಬೋದು, ಮತ್ತು ಮನೆ ಮನೆಗೂ ನಲ್ಲಿ ಒಂದು ವ್ಯವಸ್ಥೆ ಆಗಿರ್ಬೋದು, ಅಂಥ ಸ್ಕೀಮ್ಗಳೆಲ್ಲ ಕೊಟ್ಟಿದ್ರು?
ಎಲ್ಲ ಕೊಟ್ಟಿದ್ದೀವಿ. ಎಲ್ಲ ನಲ್ಲಿಗಳಾಗ್ಬೋದು, ಇದು ಆಗ್ಬೋದು, ಮಕ್ಕಳದ್ದು ಏನಾನ ಒಂದು ಸಮಸ್ಯೆಗಳಿದ್ರೂ ಬಗೆಹರಿಸ್ಕೊಂಡು, ಇಲ್ಲ ಈ ವೃದ್ಧಾಪ್ತಿಗಳಾಗ್ಬೋದು, ಇದು ಪೆನ್ಷನ್ಗಳಾಗ್ಬೋದು, ಅಂಥವೆಲ್ಲ ಪಂಚಾಯತಿಂದ ಆಗ್ಬೋದು, ಸರ್ಕಾರದಿಂದ ಆಗ್ಬೋದು ಮಾಡಿಕೊಟ್ಟಿದ್ವಿ. ಯಾರನ್ನ ಬಡ ಬಗ್ಗರು ಸತ್ತೋದ್ರೆ ಆ ಪಂಚಾಯತಿಯಿಂದ 5,000 ಅನುದಾನ ಬರ್ತದೆ, ಅದೆಲ್ಲ ಕೊಡಿಸ್ಕೊಟ್ಟಿದ್ದೀವಿ. ನಮ್ಮ ಸೌಕರ್ಯ ಏನೈತೋ ಅದೆಲ್ಲ ಮಾಡಿಕೊಟ್ಟಿದ್ದೀವಿ, ಗೌರ್ಮೆಂಟ್ ಸರ್ಕಾರದಿಂದ ಪಂಚಾಯತಿಯಿಂದ ನಾವು ಮಾಡಿಕೊಟ್ಟಿದ್ದೀವಿ.
ಓಕೆ ಸರ್, ಈಗ ನಿಮ್ಮ ಅಧಿಕಾರಿ ಅವಧಿ ಬಂದಿದ್ದೀರಾ, ಸ್ಟಾರ್ಟಿಂಗಲ್ಲಿ ನಿಮಗೆ ಇಲ್ಲಿ ನಿಮ್ಮ ಗ್ರಾಮದಲ್ಲಿ ಒಂದು ಸಮಸ್ಯೆ ಅಂತ ಕಾಣಿಸ್ಕೊಂಡಿದ್ದು ಏನೇನು ಸಮಸ್ಯೆಗಳು ಕಾಣಿಸ್ಕೊಂಡಿದ್ದು?
ನೀರಿನ ಸಮಸ್ಯೆ, ರಸ್ತೆಗಳ ಸಮಸ್ಯೆ, ಜನಗಳು ಸ್ವಲ್ಪ ಅದು ಇದು ಸಮಸ್ಯೆಗಳು ಅವೆಲ್ಲ ಬಗೆಹರಿಸ್ಕೊಂಬಂದಿದ್ವಿ. ಸ್ವಲ್ಪ ಯಾರನ್ನ ಕಷ್ಟ ಪಷ್ಟ ಅಂದರೂ ಅವ್ರಿಗೂ ಸ್ವಲ್ಪ ಅನುಕೂಲ ಮಾಡಿಕೊಟ್ಟು ಸಹಾಯ ಮಾಡ್ಕೊಂಡು ಬಂದಿದ್ದೀನಿ.
ಓಕೆ, ಇನ್ನೂ ನಿಮ್ಮ ಹಳ್ಳಿಯಲ್ಲಿ ಇನ್ನೂ ನಿಮಗೆ ಗೊತ್ತಿರುತ್ತೆ ಇನ್ನೂ ಕೆಲವೊಂದು ಮಾಡಬೇಕು ಅಂತ, ಅಂಥದ್ದು ಏನೇನಿದೆ ಇನ್ನೂ ನಿಮ್ಮ?
ಇನ್ನೂ ಸ್ವಲ್ಪ ಬಡ ಬಗ್ಗರಿಗೆ ಮನೆಗಳಿಲ್ಲ, ಮನೆಗಳು ಸೈಟ್ಗಳು ಮಾಡಿಕೊಡ್ಬೇಕು. ಅವರು ಸ್ವಲ್ಪ ಕೆಲಸ ಕಾರ್ಯಗಳು ಇಲ್ಲ ಅಂಥವ್ರಿಗೆಲ್ಲ ಕೆಲಸ ಇಂಥವೆಲ್ಲ ಮಾಡಿಕೊಡ್ಬೇಕು. ಅವ್ರ ಸೌಲಭ್ಯಗಳು ಏನೈತೆ ಇನ್ನು ಮಾಡಿಕೊಡ್ಬೇಕು. ಊರಲ್ಲಿ ದೇವಸ್ಥಾನಗಳಿರ್ಬೋದು, ಇನ್ನೊಂದು ಇದು ಸ್ವಂತ ನಿಂತ್ಕೊಂಡು ಮಾಡಿಕೊಡ್ತಾ ಇದ್ದೀನಿ.
ಅವ್ರ ಸಮಸ್ಯೆಗಳೇನೈತೋ ಬಗೆಹರಿಸ್ಕೊಡ್ತೀನಿ. ಯಾರೇ ಏನೇ ಕಷ್ಟ ಅಂತ ಬಂದು ನಾವು ಇದ್ಕೊಂಡು ಮಾಡ್ಕೊಡ್ತಾರೆ, ಕೈಲಾದಷ್ಟು ಮಾಡ್ಕೊಡ್ತಾ ಇದ್ದೀವಿ.
ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡೋದು.
ಓಕೆ ಸರ್, ಈಗ ನಿಮ್ಮ ಗ್ರಾಮಕ್ಕೆ ಶಾಸಕರಾದಂಥವ್ರು ಯಾರು ಬರ್ತಾರೆ, ಆ ಶಾಸಕರು ನಿಮಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ಕೊಡ್ತಿದ್ದಾರಾ?
ಸ್ಪಂದನೆ
ಹಾಂ, ನಮ್ಮ ಶಾಸಕರು ಶ್ರೀ ಕೃಷ್ಣ ಬೈರೇಗೌಡ ಅವರು ಏನೋ ಇದ್ರೂ ಅನುದಾನದಿಂದ ಅವ್ರು ನಾವು ಏನು ಸಮಸ್ಯೆ ಹೇಳಿದ್ರು ಅದು ಬಗೆಹರಿಸ್ಕೊಡ್ತಾ ಇದ್ದಾರೆ, ನಮ್ಮ ಮಾತಿಗೆ ಸ್ಪಂದಿಸ್ತಾ ಇದ್ದಾರೆ.
ಅವರು ಅನುದಾನದಿಂದ 1 ಕೋಟಿ ರೂಪಾಯಿ ಬಂದಿತ್ತು ಅದು. ಮತ್ತೆ ಅವರು 1 ಕೋಟಿ ಅನುದಾನದಲ್ಲಿ ರಸ್ತೆ ಕೊಟ್ಟಿದ್ದಾರೆ.
ಈಗ ಏನೇ ಇದ್ರೂ ಅನುದಾನ ಕೊಡ್ತಾರೆ, ರಸ್ತೆಗಳು, ನೀರಿಂದು.
ಇವಾಗ ಇಲ್ಲಿ ಜಿಮ್ ಶಾಲೆ ಮಾಡ್ತಾ ಇದ್ದಾರೆ.
ಈಗ ನೋಡಿ, ಈಗ ಜಿಮ್ ಬಿಲ್ಡಿಂಗ್ ಕೊಡ್ತಾ ಇದ್ದಾರೆ, ಈಗ ಪಾರ್ಕ್ ಮಾಡೋಕ್ಕೆ ಅನುದಾನ ಕೊಟ್ಟಿದ್ದಾರೆ, ದೇವಸ್ಥಾನಕ್ಕೆ ಒಂದು 6 ಲಕ್ಷ ಅನುದಾನ ಕೊಟ್ಟಿದ್ದಾರೆ.
ಒಂದು ದೇವಸ್ಥಾನ ಕೊಟ್ಟಿದ್ದಾರೆ ಅವ್ರ ಅನುದಾನದಿಂದನೇ.
ಈಗ ಅದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವರು ಸ್ಪಂದಿಸ್ತಾ ಇದ್ದಾರೆ ನಮ್ಮ ಇದಕ್ಕೆ.
ಓಕೆ, ನಿಮ್ಮ ಹಳ್ಳಿಗೆ ಎಷ್ಟು ತಿಂಗಳಿಗೆ ಒಂದ್ಸತಿ ಭೇಟಿ ಕೊಡ್ತಾರೆ, ಇಲ್ಲ ನೀವು ಅವ್ರ ಹತ್ರ ಭೇಟಿ ಕೊಟ್ಟೋದು ಯಾವ ಥರ?
ಹಾಂ, ನಾವು ತಿಂಗಳಿಗೊಂದ್ಸಲ ಅವ್ರ ಹತ್ರ ಭೇಟಿ ಹೋಗ್ತಾ ಇರ್ತೀವಿ. ಏನಾದರೂ ಪ್ರೋಗ್ರಾಮ್ಸು ಅದು ಇದು ಇದ್ದರೆ ಕರೆದ್ರೆ ಬಂದು ಪ್ರೋಗ್ರಾಮ್ ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ.
ಅವರು ಬರ್ತಾ ಇದ್ದಾರೆ,
ಓಕೆ, ಅವರು ಹೇಳಿದ್ರು ಈ ಥರ ಯಾವುದೇ ಹಳ್ಳಿ ಗ್ರಾಮಕ್ಕೆ ಹೋದರೂ ನಾವು ಸ್ವಲ್ಪ ಭೇಟಿ ಕೊಡ್ತೀವಿ ಒಂದು ಅಂತ ಹೇಳಿದರು.
ಹಾಂ ಹಾಂ ಹಾಂ, ಹೌದು
ಅದಕ್ಕೆ ನಾವು ಈಗ ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ಅಲ್ಲಿ ಯಾಕಂದರೆ ಅಧಿಕಾರಿಗಳು ಸುಮ್ಮನೆ ಅಲ್ಲಿ ಕುತ್ಕೊಂಡು ಒಂದು ಬೇಡಿಕೆ ಕೊಡ್ತಾರೆ, ಒಂದು AC ರೂಮಲ್ಲಿ ಕುತ್ಕೊಂಡು ಆಶ್ವಾಸನೆ ಕೊಡ್ತಾರೆ.
ಹಂಗೇನಿಲ್ಲ,
ನೇರವಾಗಿ ಜನರ ಒಂದು ಬಂದು ಕಷ್ಟಗಳು ನೋಡುವಂಥ ವ್ಯಕ್ತಿ ಬೇಕಾಗಿರುತ್ತಲ್ಲ, ಅದಕ್ಕೆ ನೀವು.
ಹೌದು ಸರ್, ಅದೇ ಥರ ಮಾಡ್ತಾ ಇದ್ದೀವಿ.
ಅವ್ರ ಜನಗಳಿಗೆ
ಜನಗಳು ಸ್ಪಂದಿಸ್ತಾ ಇದ್ದಾರೆ. ನಾವೇನೋ ಕಷ್ಟ ಹಿಂಗಿಲ್ಲ, ನಮ್ಮ ಇದು ಬೇಕು ಅಂದರೆ ಅದು ಮಾಡಿಕೊಡು ಇದು ಮಾಡಿಕೊಡ್ತಾ ಇದ್ದಾರೆ. ನಾವು ಅದೇ ಥರ ಸ್ಪಂದಿಸ್ಕೊಂಡು ನಾವು ಕೆಲಸ ನಾವು ಕಾರ್ಯವೈಖರಿಗಳು ಮಾಡಿಕೊಡ್ತಾ ಇದ್ದೀವಿ.
ಇಲ್ಲೆಲ್ಲ ಮೆಂಬರ್ಸನ್ನು
ಓಕೆ
ಹಾಂ ಹಾಂ, ಒಗ್ಗಟ್ಟಾಗಿ ಮಾಡ್ತಾ ಇದ್ದೀವಿ.
ಒಗ್ಗಟ್ಟಾಗಿ ಎಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಪಂಚಾಯತಿಯಲ್ಲೂ ಅಷ್ಟೇ, ಅಧ್ಯಕ್ಷರಾಗಲಿ PDO ಆಗಲಿ ಎಲ್ಲ ನಮ್ಮ ಕೆಲಸಗಳಿಗೆಲ್ಲ ಸಹಕಾರ ಕೊಡ್ತಾರೆ.
ಹ್ಞೂ ಹ್ಞೂ
ಮೇಡಮ್, ಈಗ ಮುಂದೆ ಈಗ ಇನ್ನೇನೋ ಒಂದು ವರ್ಷದಲ್ಲಿ ಇದೆಲ್ಲ ಇನ್ನು ಮುಂದೆಲ್ಲ ಮುಗಿಯುತ್ತೆ.
ಹಾಂ ಹಾಂ,
ಮುಂದೆ ನೀವೇ
ಮುಗಿದ್ಬಿಟ್ಟಿದೆ ಆಲ್ರೆಡಿ. ನೆಕ್ಸ್ಟ್
ನೆಕ್ಸ್ಟ್ ಎಲೆಕ್ಷನ್ಗೆ ನೀವೇನಾದರೂ ಇನ್ನೂ ಆಕಾಂಕ್ಷಿ ಇದ್ದೀರಾ?
ಇದೀವಿ.
ಇದೆ ಸರ್, ನಾವೇ ಇದ್ದೀವಿ. ಜನಗಳು ನಮಗೆ ಸ್ಪಂದಿಸ್ತಾ ಇದ್ದಾರೆ. ಬೇಕಾದ ಅಕ್ಕಪಕ್ಕ ನಮ್ಮ ಕೆಲಸಗಳು ಕಾರ್ಯಗಳು ಇವ್ರನ್ನ ಕೇಳ್ಕೊಳ್ಳಿ, ಅವ್ರು ಹೇಳ್ತಾರೆ ಹೆಂಗೆ ನಾವೇನು ಮಾಡಿದ್ದೀವಿ ಏನು ಅನ್ನೋದು ಅಕ್ಕಪಕ್ಕದವ್ರು ಹೇಳ್ತಾರೆ, ವಿಚಾರಿಸ್ಕೊಳ್ಳಿ.
ಓಕೆ ಸರ್.
ಹಾಂ,
ಓಕೆ ಸರ್, ಈಗ ನಿಮ್ಮೂರಿನ ಜನತೆ ಬಗ್ಗೆ ಹೇಳೋದಾದ್ರೆ ನೀವೇನು ಹೇಳ್ತೀರಾ?
ನಮ್ಮೂರ ಜನತೆ ಸ್ಪಂದಿಸ್ತಾ ಇದ್ದಾರೆ, ನಮ್ಮ ಇದಕ್ಕೆ ಒಂದು ಸ್ಪಂದಿಸ್ತಾ ಇದ್ದಾರೆ, ಮಾಡೋ ಕೆಲಸಕ್ಕೂ ಸ್ಪಂದಿಸ್ತಾ ಇದ್ದಾರೆ.
ನಮ್ಗೇನು ಜನಗಳೇನು ತೊಂದರೆ ಕೊಟ್ಟಿಲ್ಲ. ನಾವು ಮಾಡೋ ಕೆಲಸಕ್ಕೆಲ್ಲ ಅವರು ಸ್ಫೂರ್ತಿ ಕೊಡ್ತಾರೆ.
ನಾವು ಯಾರಿಗೂ ಎದುರಾಕೊಂಡು ಇದ್ಕೊಂಡು ಮಾಡ್ತಾ ಇಲ್ಲ. ಅವರು ಏನೈತೆ ಅವ್ರ ಕಾರ್ಯಗಳು ನಾವು ಸ್ಪಂದಿಸ್ತಾ ಇದ್ದೀವಿ.
ಎಲ್ಲ ನಮಗೆ ಅವರೇ ಸಹಕಾರ ಕೊಡ್ತಾರಲ್ಲ.
ಹಾಂ
ಓಕೆ, ಮತ್ತು ಇಲ್ಲಿನ ಈಗ ಏನು ಆನ್ಲೈನ್ ಕ್ಲಾಸಸ್ ಬೇರೆ, ಶಿಕ್ಷಣದ್ದು ಸ್ಕೂಲ್ ತೆಗಿಯಂಗಿಲ್ಲ.
ಹಾಂ ಹಾಂ,
ಮತ್ತು ಈಗ ಇನ್ನು ನಿಮ್ಮ
ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ವಿ. ಅಲ್ಲಿ ನಮ್ದು ಇಲ್ಲೊಂದು ದೇವಸ್ಥಾನ ಮನೆ ಐತೆ, ಅದೊಂದು ರೂಮ್ ಬಿಟ್ಕೊಟ್ಟಿದ್ವಿ.
ಅವ್ರಿಗೂ ನಾವು ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಹಾಂ
ಇಲ್ಲಿ ಅಶ್ವತ್ಥ ಕಟ್ಟೆ ಮೇಲೆ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ ಪಾಠ.
ಹಾಂ, ಮಾಡಿಕೊಟ್ಟಿದ್ದೀವಿ, ಸಹಕಾರ ಕೊಟ್ಟಿದ್ದೀವಿ.
ಅವ್ರಿಗೂ ನಾವು ಸಹಕಾರ ಕೊಡ್ತಾ ಇದ್ದೀವಿ.
ಸೀಟ್ ಕೆಳಗೆ ಇದು ಕೊಟ್ಟಿದ್ದೀವಿ.
ಬೆಟಲ್ಸೂರಿಂದ ಬಂದು 8th 9th 10th ಮಕ್ಳಿಗೆ ಮಾಡ್ತಾ ಇದ್ದಾರೆ.
ಹಾಂ, ಮಾಡ್ತಾಯಿದ್ದಾರೆ.
ನಾವು ಅವ್ರಿಗೆ ಮಾಸ್ಟ್ರಿಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ.
ಇವತ್ತಿಂದ ಸ್ಟಾಪ್ ಮಾಡಿದ್ದಾರೆ,
ಇವತ್ತಿನಿಂದ 3 ವಾರ ಏನೋ ರಜಾ ಕೊಟ್ಟಿದ್ದಾರೆ.
30ನೇ ತಾರೀಕುವರೆಗೆ ಇಲ್ಲ ಅಂತ ಸ್ಟಾಪ್ ಮಾಡಿದ್ದಾರೆ.
ಹೌದೌದು, ಸದ್ಯಕ್ಕೆ ಈಗ 30ನೇ ತಾರೀಕುವರೆಗೂ ಸ್ಟಾಪ್ ಇದೆ.
ಹಾಂ, 30ನೇ ತಾರೀಕುವರೆಗೂ ಸ್ಟಾಪ್ ಇದೆ.
ಓಕೆ, ಮತ್ತು ಈಗ ನಿಮ್ಮ ಊರಿನ ಒಂದು ವ್ಯವಸ್ಥೆ ಆಗಿರ್ಬೋದು, ಈಗ ನಿಮ್ಮೂರಿನ ನೋಡ್ತಾ ಇರ್ಬೋದು, ಈಗ ಕೊರೋನಾ ಸಂದರ್ಭ ಆಗಿದೆ. ಕೊರೋನಾ ಟೈಮಲ್ಲಿ ನೀವೇನೇನು ಸಹಾಯಗಳು ಮಾಡಿದ್ದೀರಾ?
ಸಹಾಯ ಅಂದರೆ ನಾವು ಫುಡ್ ಇರ್ಬೋದು, ತರಕಾರಿಗಳು ಅವೆಲ್ಲ ಹಂಚಿಕೆ ಮಾಡಿದ್ದೀವಿ.
ಅವ್ರ ಫುಡ್ಡು, ಆಮೇಲೆ ತರಕಾರಿ, ಅದು ಇದು ಮನೆಗೆ ಏನು ವ್ಯವಸ್ಥೆ ಬೇಕೋ ಅದೆಲ್ಲ ಕೊಟ್ಟಿದ್ದೀವಿ ಸರ್ ನಾವು.
ಆಮೇಲೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಾದ್ರೂ ನಾವು ಸರ್ಕಾರದಿಂದ ಸ್ಪಂದಿಸಿ ಅವ್ರನ್ನ ಕಳಿಸ್ಕೊಟ್ಟಿದ್ದೀವಿ. ಆಮೇಲೆ ಊರೆಲ್ಲ ಔಷಧಿ ಕ್ಲೀನಿಂಗು ಇದು ಬಂದಾಗಿಂದ ಈಗ 4-5 ಸಲ ಔಷಧಿ ಹೊಡ್ಸಿದ್ದೀವಿ, ಕ್ಲೀನ್ ಮಾಡಿಸಿದ್ದೀವಿ, ಔಷಧಿ ಹೊಡಿಸ್ತಾ ಇದ್ದೀವಿ ತಿಂಗಳು ತಿಂಗಳು.
ಕೊರೋನಾ ಬಂದಾಗಿಂದ ಇಡೀ ನಮ್ಮ 4 ವಾರ್ಡನ್ನು 4 ಸಲ ಕ್ಲೀನ್ ಮಾಡಿಸಿದ್ದೀವಿ.
ಮೊನ್ನೆ ವಾರದಲ್ಲಿ ಒಂದು ಸಲ ಔಷಧಿ ಹೊಡ್ಸಿದ್ವಿ, ತಿಂಗಳಿಗೊಂದು ಸಲ ಔಷಧಿ ಹೊಡಿಸ್ತಾ ಇದ್ದೀವಿ.
ಔಷಧಿ ಹೊಡೆದು ಊರೆಲ್ಲ ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ.
ಇದೆಲ್ಲ ಮಾಡ್ತಾಯಿದ್ದೀವಿ, ನಾವು ಸ್ವಚ್ಛವಾಗಿ ಇಟ್ಕೊಂಡಿದ್ದೀವಿ.
ಫಸ್ಟ್ ಜನ ಕೇಳೋದು ನೀರು, ಸ್ವಚ್ಛತೆ, ಅವೆರಡು ನಾವು ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಹಾಂ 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 ಅನುಕೂಲ ಮಾಡಿಕೊಡ್ತಾ ಇದ್ದೀವಿ.
ಓಕೆ ಮೇಡಮ್, ಒಟ್ಟಾರೆಯಾಗಿ ಈಗ ನಿಮ್ಮೂರಲ್ಲಿ ಏನಾದರೂ ಕೊರೋನಾ ಕೇಸಸ್ ಎಷ್ಟು ಏನಾದರೂ ಇದೆಯಾ?
ಈಗಿಲ್ಲ ಸರ್, ಸ್ಟಾರ್ಟಿಂಗಲ್ಲಿ ಇತ್ತು, ಈಗೇನಿಲ್ಲ ಸರ್.
ಈಗಿಲ್ಲ, ಮೊನ್ನೆ ಒಂದು 2-3 ಇತ್ತು, ಆಗ ಅದೆಲ್ಲ ಎಲ್ಲ ಕ್ಯೂರ್ ಆಗಿ ಎಲ್ಲ ಚೆನ್ನಾಗಿದ್ದಾರೆ.
ಹಾಂ, ಈಗೆಲ್ಲ ಕ್ಯೂರ್ ಆಗಿದೆ. ಅದೇ ಥರ ನಾವು ಒಗ್ಗಟ್ಟಾಗಿ ಮಾಸ್ಕ್ ಇಲ್ಲದೆ ಯಾರು ಓಡಾಡಬಾರ್ದು ಅಂತ ಸ್ಪಂದಿಸ್ಕೊಂಡು ಇದು ಮಾಡ್ತಾಯಿದ್ದೀವಿ.
ಓಕೆ, ನಿಮಗೆ ಈ ಗ್ರಾಮದಲ್ಲಿ ನೀವೇನಾದರೂ ಕಾರ್ಯಗಳನ್ನು ಮಾಡಬೇಕಾದ್ರೆ ನಿಮಗೆ ಬೆಂಬಲ ಕೊಟ್ಟು ನಿಮಗೆ ಒಂದು ಬ್ಯಾಕ್ ಬೋನ್ ಆಗಿ ನಿಲ್ತಿರೋರು ಯಾರು ನಿಮ್ಮ ಗ್ರಾಮದಲ್ಲಿ?
ಜನಗಳು ಸರ್ ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ, ಎಲ್ಲರೂ ನಿಂತ್ಕೊಂಡು ಸಹಕಾರ ಕೊಡ್ತಾ ಇದ್ದಾರೆ, ಮಾಡಿ ಅಂತ ಇದ್ದಾರೆ.
ಜನಗಳು ಸ್ಪಂದನೆ ಮಾಡ್ತಾರೆ, ನಮ್ಮ ಮೆಂಬರ್ಸನ್ನು, ನಮ್ಮ ಜೊತೆ ಇರೋ ಮೆಂಬರ್ಸನ್ನು ಎಲ್ಲ ಸಹಕಾರ ಕೊಡ್ತಾರೆ.
ಇಲ್ಲ ನಮ್ಮದು ಇಂಥ ಕಡೆ ಇಂಥ ನಮಗೂ ಮಾಡಿಕೊಡಿ ಅಂತ ಬರ್ತಾರೆ, ಅಂಥವೆಲ್ಲ ನಾವು ಸ್ಪಂದಿಸ್ತಾ ಇದ್ದೀವಿ.
ಓಕೆ ಸರ್, ಮತ್ತು ಈಗ ನೀವು ನಿಮ್ಮ ಶಾಸಕರ ಹತ್ರ ಏನಾದರೂ ಮಾಧ್ಯಮದ ಮುಖಾಂತರ ಕೇಳೋದಾದರೆ ನೀವೇನಂತ ಕೇಳ್ತೀರಾ?
ಹಾಂ ಹಾಂ
ನಮಗೆಲ್ಲ ಮಾಡಿಕೊಟ್ಟಿದ್ದಾರಲ್ಲ,
ನಾವು ಹೋದಿಗೆ ನಮಗೆ ಊರಿಗೆ ಇಂಥದ್ದು ಬೇಕು, ಇಂಥ ಮುಂದೆ ಇಂಥದ್ದು ಬೇಕು ಅಂತ ಹೇಳ್ತೀವಿ. ಆಯಿತು, ನಾನು ಅಧಿಕಾರಿಗಳಿಗೆ ಹೇಳಿ ನಾನು ಮಾಡಿಸ್ಕೊಡ್ತೀನಿ.
ಅವ್ರು ಆಯಿತು ಮಾಡಿಕೊಡ್ತಾರೆ. ಈಗ ಅವರು ಶಾಸಕರು ಇದ್ರಿಂದನೇ 1 ಕೋಟಿ ಅನುದಾನ ಕೊಟ್ಟಿತ್ತು, ಎಲ್ಲ ಕೆಲಸ ಮುಗ್ದಿದೆ, ಇನ್ನೊಂದು ಕೆಲಸ ದೇವಸ್ಥಾನದಿದೆ.
ಹಾಂ ಹಾಂ ಅನುದಾನ ಕೊಟ್ಟಿದ್ದಾರೆ. ಇನ್ನು ನೋಡಿ, ಇದು ಅವ್ರದ್ದೇ 1 ಕೋಟಿ ಅನುದಾನ ನಡೀತಾ ಇದೆ.
ನಮಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಂಗೂ ನಮ್ಗೇನಾದರೂ ಕೆಲಸ ಬೇಕು ಅಂತ ಕೇಳಿದ್ರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ನೀವು ಇನ್ನೂ ಕೆಳಗೆ ಮಾಡಿಕೊಡು ಅಂತ ಹೇಳು. ಹಾಂ ಹಾಂ ಹಾಂ.
ನಿಮ್ಗೇನಾದರೂ ನಿಮ್ಮ ಗ್ರಾಮದಲ್ಲಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಾದ್ರು ತೊಂದರೆ ಆದರೆ ಹೇಳ್ರಿ, ನಾವೆಲ್ಲ ಸರಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ನಾವು ಹೋಗ್ತಾ ಇರ್ತೀವಿ ಆಗಾಗ ಅವ್ರ ಮನೆಗೆ ಭೇಟಿ ಮಾಡ್ತಾ ಇರ್ತೀವಿ.
ಅದೇ ರೀತಿ ಇಲ್ಲಿನ ಗ್ರಾಮಸ್ಥರಾದಂಥ ಹಿರಿಯ ಹರೀಶ್ ಅವರು ನಮ್ಮ ಜೊತೆ ಇದ್ದಾರೆ. ಈಗ ಹಳ್ಳಿಯಲ್ಲಿ ಹಿರಿಯರು ಏನು ಹೇಳ್ತಾರೆ ನೋಡೋಣ, ಯಾಕಂದರೆ ಗೊತ್ತಿರುತ್ತೆ ಹಳ್ಳಿಯಲ್ಲಿ ಏನು ಸಮಸ್ಯೆಗಳಿತ್ತು ಮತ್ತು ಯಾರು ಕೆಲಸ ಮಾಡಿದ್ದಾರೆ ಯಾರು ಕೆಲಸ ಮಾಡಿಲ್ಲ ಅಂತ ಹಿರಿಯರು ಚೆನ್ನಾಗಿ ಬರುತ್ತೆ. ಈಗ ಹರೀಶ್ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರ ಮಾತು ಕೇಳೋಣ. ಇಲ್ಲಿನ ಮೆಂಬರ್ ಆದಂಥವ್ರು ಕೆಲಸ ಮಾಡಿದಾರಾ, ಇಲ್ಲಾಂದ್ರೆ ಶಾಸಕರಾದಂಥವ್ರು ಇಲ್ಲಿ ಭೇಟಿ ಕೊಟ್ಟು ಅವ್ರಿಗೆ ಸ್ಪಂದನೆ ಕೊಟ್ಟಿದ್ದಾರೆ ಅಂತ ಕೇಳೋಣ.
ತುಂಬ ಎಲ್ಲ ರೋಡ್ಗಳಿಗೆಲ್ಲ ಕ್ಲೀನ್ ಮಾಡಿಸೋದು, ಈ ಮೋರಿ ಕ್ಲೀನ್ ಮಾಡಿಸೋದು, ಯಾವಾಗ ಯಾವ ಒಂದು ಪೀರಿಯಡ್ ಐದು ಒಂದೇ ಸರಿ ಆಗ್ತಾಯಿದ್ದು, ಕೆಲವು ಪೀರಿಯಡಲ್ಲಿ ಒಂದೇ ಪೀರಿಯಡಲ್ಲಿ ಮಾಡೋರು. ಇವ್ರು ಏನಿಲ್ಲ, ಒಂದು 6 ತಿಂಗಳು 8 ತಿಂಗಳು ಒಂದು ಸರಿ ರೋಡ್ ಮೋರಿ ಕ್ಲೀನ್ ಮಾಡಿಸ್ತಾ ಇರ್ತಾರೆ. ಈ ರೋಡ್ ಜಾಬ್ ಕೆಲಸಗಳು, ನೀರು ಸಮಸ್ಯೆ ಏನು ಹೇಳಿದ ತಕ್ಷಣ ಸ್ಪಂದಿಸ್ಕೊಂಡು ನೀರು ಕಳಿಸ್ತಾರೆ ಮನೆಗಳಿಗೆ. ಟ್ಯಾಂಕ್ಸ್ ಮೇಲೆ ನೀರು ಬಿಡಲ್ಲ, ಟ್ಯಾಂಕೆಲ್ಲ ಕಳಿಸ್ಕೊಡ್ತಾರೆ. ಎಲ್ಲ ಅನುಕೂಲ ಮಾಡ್ತಾಯಿದ್ದಾರೆ.
ಈಗ ಲೋಕೇಶ್ ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಏನೋ ಈಗ ಗ್ರಾಮದಲ್ಲಿ ಇರುವಂಥ ಒಂದು ಸಮಸ್ಯೆ ಏನು?
ಸರ್, ನಮ್ಮ ಫಸ್ಟ್ ಡಿವಿಷನಲ್ಲಿ ನಮ್ಮ ಹೆಗಡೆಯವರು ಇದ್ದಾರೆ. ಅವ್ರು ತುಂಬ ಒಳ್ಳೆಯವರು, ಇದು ಮಾಡ್ತಾರೆ. ಸುಮಾರು ನಾವು ಏನಾನ ಹಾಫ್ ಆನ್ ಅವರು ನಾವು ಏನೇ ಕಂಪ್ಲೇಂಟ್ ಕೊಟ್ಟರು ಹಾಫ್ ಆನ್ ಅವರಲ್ಲಿ ಸಾಲ್ವ್ ಮಾಡಿಕೊಡ್ತಾರೆ. ಹಾಫ್ ಆನ್ ಅವರ್ ಅಷ್ಟೇ, ಎನಿ ಕಂಪ್ಲೇಂಟ್ ಸಾಲ್ವ್ ಮಾಡಿಕೊಡ್ತಾರೆ.
ಈಗ ಅದೇ ರೀತಿ ಗ್ರಾಮದ ಹಿರಿಯರಾದಂಥ ಶ್ರೀನಿವಾಸ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರು ಮಾತಾಡ್ಸೋಣ. ಈ ಊರಿನ ಗ್ರಾಮದ ಸಮಸ್ಯೆಗಳು ಮತ್ತು ಇಲ್ಲಿನ ಒಂದು ಮುಖಂಡರಾದಂಥ ಕೆಲಸಗಳು, ಗ್ರಾಮ ಪಂಚಾಯತಿ ಮೆಂಬರ್ಗಳಾದಂಥ ಅವರು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಜನರಿಗೆ ಸ್ಪಂದನೆ ಕೊಟ್ಟಿದ್ರಾ ಇಲ್ವಾ ಅಂತ ಅವ್ರು ಮಾತಾಡ್ಸೋಣ.
ಇವರು ನಮ್ಮ ಆನಂದಮ್ಮವರು ಆದಾಗಿಂದ ಸ್ವಲ್ಪ ನೀರಿನ ಸಮಸ್ಯೆ ದೊಡ್ಡದಿತ್ತಿಲ್ಲಿ. ಆ ನೀರಿನ ಸಮಸ್ಯೆ ಫಸ್ಟ್ ಕ್ಲಾಸಾಗಿ ಮಾಡಿದ್ರಿ, ಚೆನ್ನಾಗಿ ಕ್ಲಿಯರ್ ಮಾಡಿಕೊಟ್ರು. ಇವಾಗ ಯಾವುದೇ ಮನೆ ಸಮಸ್ಯೆ ಮೇಯ್ನ್ ಈ ಊರಿಗೆ ಇದ್ದಿದ್ದೇ ನೀರಿನ ಸಮಸ್ಯೆ. ಅದೊಂದು ಸ್ವಲ್ಪ ಪಾಪ ಎಲ್ಲ ಒಂದು ಮನೆ ಮನೆಗೂ ಏನೇ ಆಗಲಿ 10 ನಿಮಿಷಕ್ಕೆ ನೀರೊಂದು ಸಪ್ಲೈ ಮಾಡ್ತಾರೆ. ಅದು ಮೇಯ್ನ್ ಪ್ರಾಬ್ಲಮ್, ಅದೊಂದು ಸಾಲ್ವ್ ಮಾಡಿದ್ರು. ಉಳಿದಿದ್ದು ಊರಿನಲ್ಲಿ ಎಲ್ಲ ಕೆಲಸಗಳು ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಈಗ ಪಂಚಾಯತಿಗೆ ಈ ವಾರ್ಡಲ್ಲೇ ಒಳ್ಳೆಯ ಕೆಲಸ ಮಾಡಿಸಿರೋದು ಅಂತ ನಮ್ಮ ಅಭಿಪ್ರಾಯ.
ಈಗ ಸಂಪತ್ ಅವ್ರು ನಮ್ಮ ಜೊತೆ ಇದ್ದಾರೆ, ಈಗ ಕೇಳೋಣ ಇವ್ರ ಮಾತಲ್ಲಿ ಏನು ಹೇಳ್ತಾರೆ, ಇಲ್ಲಿನ ಗ್ರಾಮದಲ್ಲಿನ ಒಂದು ಸಮಸ್ಯೆ ಏನಿದೆ.
ನಮ್ಮ ನಂಬರ್ ಬಗ್ಗೆ ನಾವು ಒಂದೆರಡು ಮಾತೇನಿಲ್ಲ, ನಮಗೆಲ್ಲ ತುಂಬ ಅನುಕೂಲ ಆಗೈತೆ. ಅವರೆಲ್ಲ ಕುಡಿಯೋ ನೀರಿಂದ ಹಿಡಿದು ಇಲ್ಲಿ ಸುತ್ತಮುತ್ತ ನೀಟ್ ಮಾಡೋದು, ಗಲೀಜೆಲ್ಲ ತೆಗ್ಸೋದು, ಅವ್ರು ತುಂಬ ಇದರಲ್ಲಿ ಮಾಡಿಕೊಟ್ಟಿದ್ದಾರೆ ಸರ್ ನಮಗೆ. ತಿಂಗಳಾಯ್ತು ಒಂದು ಎರಡು ಸಾರಿ ಕ್ಲೀನ್ ಮಾಡಿಸ್ತಾರೆ ಈ ಕಡೆ ಎಲ್ಲ. ರೋಡ್ಗಳು, ಬೀದಿ ಎಲ್ಲ ಆಗೋದು, ಔಷಧಿ ಹೊಡ್ಸೋದು, ಆಮೇಲೆ ಹುಳ ಕ್ರಿಮಿಕೀಟಗಳಿಗೆಲ್ಲ ಔಷಧಿ ಹೊಡ್ಸೋದು, ಅದೆಲ್ಲ ಮಾಡಿಸ್ತಾರೆ. ಕುಡಿಯೋ ನೀರಿಗಂತೂ ತುಂಬ ಅನುಕೂಲ ಐತೆ. ಮನೆಗೂ ತುಂಬ ನೀರು ಪ್ರಾಬ್ಲಮ್ ಆಗುತ್ತೆ. ನಾನು ಮನೆಗೆ 2006ರಿಂದ ಒಂದು ಅಪ್ ಟು ಮೊನ್ನೆ ಇವರು ಮೆಂಬರಾಗಿ ಬರೋವರೆಗೂ ತುಂಬ ಪ್ರಾಬ್ಲಮ್ ಇತ್ತು ನೀರಿಗೆ. ಈಗ ಸ್ವಲ್ಪ ನೆಮ್ಮದಿಯಾಗಿದೆ ನೀರು, ಕುಡಿಯೋ ನೀರಿಗೆ, ಸ್ನಾನ ನೀರಿಗೆಲ್ಲ ಮಸ್ತಾಗಿ ಚೆನ್ನಾಗಿದೆ.
ನಮಗೆ, ನಮ್ಮ ಹಳ್ಳಿ ಜನಗಳಿಗೆ ರಾಜಕಾರಣಿಗಳ ರೀತಿ ಬಂದು ಹೋಗುವಂತಹ ವ್ಯಕ್ತಿಗಳು ಬೇಡ. ನಮ್ಮೊಂದಿಗೆ ಜೊತೆಯಲ್ಲೇ ಇದ್ದು ಈ ರೀತಿ ಕೆಲಸ ಮಾಡೋ ವ್ಯಕ್ತಿಗಳು ಬೇಕು. ಸೊಣ್ಣಪ್ಪನಹಳ್ಳಿ ಗ್ರಾಮದಲ್ಲಿ ಹೆಗ್ಡೆ ಎಂದು ಕರೆಯಲ್ಪಡುವ ಮುನಿಕೃಷ್ಣಪ್ಪ, ಆನಂದಮ್ಮ ಅವರು ತಮ್ಮ ಗ್ರಾಮ ಪಂಚಾಯಿತಿ ಅಭಿವೃದ್ಧಿಗಾಗಿ, ಜನರ ಸೇವೆಗಾಗಿ ಹಗಲು ರಾತ್ರಿ ಎನ್ನದೇ ಗ್ರಾಮದಲ್ಲಿ ಸೇವೆಯನ್ನ ಮಾಡ್ತಿದ್ದಾರೆ. ಇಂತಹ ವ್ಯಕ್ತಿಗಳು ಇನ್ನಷ್ಟು ಕಾಲ ಜನರ ಸೇವೆ ಮಾಡಲಿ ಎಂಬುದೇ ನಮ್ಮ ಆಶಯ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ P3 news, ಇದು ಜನರ ಧ್ವನಿ. ಹೆಚ್ಚಿನ ಅಪ್ಡೇಟ್ಸ್ಗಾಗಿ P3 news Kannada ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.